Hi Shivu, good morning. ಹಾಂ, ಗುಡ್ ಮಾರ್ನಿಂಗ್ ದಿಯಾ. ಏನು ಬೆಳಗ್ಗೆ ಎಲ್ಲೋ ಹೊರಟಂಗಿದ್ಯಾ? ಎಲ್ಲಿಗೆಂದ್ರೆ ಆಫೀಸ್ಗೆ. ಓ ಹೌದಾ, ನನ್ನ ಶಾಪಿಂಗ್ ಕರ್ಕೊಂಡು ಹೋಗು. ನನ್ನ ಹತ್ರ ಬಟ್ಟೆಗಳೇ ಇಲ್ಲ, ನಾನು ಏನೂ ತಂದೇ ಇಲ್ಲ ಕಣೋ. ಕರ್ಕೊಂಡು ಹೋಗ್ತೀಯಾ ಶಾಪಿಂಗ್ಗೆ? ಅಮ್ಮನ ಕರ್ಕೊಂಡು ಹೋಗ್ತೀಯಾ? ಸ್ವಲ್ಪ ಆಫೀಸಲ್ಲಿ ಕೆಲಸ ಇದೆ ನನಗೆ.
ಅಯ್ಯೋ ಶಿವು, ಕರ್ಕೊಂಡು ಹೋಗು, ಏನಂತೆ, ನನ್ಗೆ ಹೋಗೋಕ್ಕಾಗಲ್ಲ.
ತುಂಬ ಕೆಲಸ ಇದೆ ಅಮ್ಮ.
ಓ, ನಿಮ್ಮ ಡ್ಯಾಡಿನೂ ನಿಮ್ಮ ಅಣ್ಣನಿಲ್ವಾ, ನೋಡ್ಕೋತಾರೆ. ಯಾಕೆ ತಲೆ ಕೆಡ್ಸ್ಕೋತೀಯ? ನಾನು ಹೇಳ್ಕೊತೀನಿ ಬಿಡು. ಪಾಪ ಆ ಹುಡುಗಿ ಕರ್ಕೊಂಡು ಶಾಪಿಂಗ್ ಹೋಗು, ಏನು ಬೇಕು ಅದನ್ನ ಕೊಡ್ಸು. ಇನ್ನೊಂದು ತಿಂಗಳಿರ್ತಾಳೆ, ನಾವು ಚೆನ್ನಾಗಿ ನೋಡ್ಕೋಬೇಕಲ್ವಾ?
Sweet aunty, thanks aunty. ಸರಿ ಮಮ್ಮಿ, ಆಯಿತು. Thank you Shivu. ಹೋಗಿ ರೆಡಿ ಆಗ್ತೀನಿ.
ಏನ್ರಿ ಇವಳು ಮದುವೆ ಆಗಿರೋ ಹುಡುಗನ ಜೊತೆ ಈ ರೀತಿನ ನಡ್ಕೊಳ್ಳೋದು? ಏನು ಅನ್ಕೊಂಡೇ ಇರ್ತಾಳಲ್ಲ.
ಪೂಜಾ ಅವಳು ನನ್ನ ಬೆಸ್ಟ್ ಫ್ರೆಂಡ್ ಕಣೆ.
ಫ್ರೆಂಡು ಫ್ರೆಂಡ್ ಥರ ಇರ್ಬೇಕು ತಾನೆ, ತಪ್ಕೊಳ್ಳೋದು ಮುತ್ಕೊಳ್ಳೋದೆಲ್ಲ ಏನಿದು?
ಪೂಜಾ ಏನು ಮಾತಾಡ್ತಿದ್ಯಾ? ಅವಳು ನನ್ನ ಫ್ರೆಂಡು, ಅದು ಅಲ್ಲದೆ ತುಂಬ ಕ್ಲೋಸ್ ಫ್ರೆಂಡ್. ಏನೋ ಒಂದು ತಿಂಗಳಿರ್ತೀನಂತ ಬಂದಿದ್ದಾಳೆ. ಅವಳು ಚಿಕ್ಕ ವಯಸ್ಸಿಂದ ಇರೋದೇ ಹಂಗೆ. ಅದನ್ನೆಲ್ಲ ತಪ್ಪು ತಿಳ್ಕೊತಾರ ನೀನು?
ಏನೋಪ್ಪ, ನನಗೇನು ಸರಿ ಅನಿಸ್ತಿಲ್ಲ.
ಅಯ್ಯೋ, ಜಾಸ್ತಿ ತಲೆ ಕೆಡ್ಸ್ಕೊಬೇಡ. ನಾನು ತಿಂಗಳಿದ್ದು ಹೊರಟೋಗ್ತಾಳೆ ಅಷ್ಟೇ. ನೀನು ಸುಮ್ಮನೆ ತಲೆಯಲ್ಲಿ ಏನೇನೋ ಯೋಚನೆ ಮಾಡಬೇಡ. ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ?
ಆಗಲ್ಲ, ಆದರೂ ಅವಳು.
ಆದ್ರೂ ಗಿದ್ರೂ ಏನೂ ಇಲ್ಲ. ಸರಿ, ಶಾಪಿಂಗ್ ಹೋಗ್ತಿದ್ವಿ, ರೆಡಿಯಾಗು ಬೇಗ, ಶಾಪಿಂಗ್ ಹೋಗೋಣ. ನಾನು ಹೇಳ್ದೆ ಅಮ್ಮ ನೀನೇ ಕರ್ಕೊಂಡು ಹೋಗು ಅಂತ. ಅಮ್ಮ ನೀನೇ ಕರ್ಕೊಂಡು ಹೋಗು ಅಂತ ನನಗೆ ಹೇಳಿದ್ರು. ಕರ್ಕೋಗ್ತೀನಿ, ಬೇಗ ಬೇಗ ಹೋಗು ನೀನು, ರೆಡಿಯಾಗಿ ಹೋಗೋಣ. ಏನೇನೋ ಯೋಚನೆ ಮಾಡಬೇಡ ಸುಮ್ಮನೆ.
ಸರಿ ಆಯಿತು. ಏ ದಿಯಾ, ಬಾಯ್ಲಿ.
ಆಂಟಿ.
ಶಿವು ಸ್ನಾನಕ್ಕೆ ಹೋಗಿದ್ದಾನೆ, ನೀನೇ ಹೋಗಿ ಅವನಿಗೆ ಟವಲ್ ಕೊಡು. ನಾನು ಪೂಜನ ರೂಮಿಗೆ ಕಳಿಸ್ತೀನಿ. ಅಷ್ಟರಲ್ಲಿ ಅವಳು ಬರುವಾಗ ಅವನ ಹತ್ರ ಸ್ವಲ್ಪ ಕ್ಲೋಸ್ ಆಗಿರು, ಆಯ್ತಾ?
ಹಾಂ ಸರಿ ಆಂಟಿ, ಆಯಿತು.
ಹಾಂ ಹೋಗು ಹೋಗು, ಹೆಂಗಾದ್ರೂ ಮಾಡಿ ಇವಳನ್ನ ಮನೆಯಿಂದ ಓಡಿಸ್ಬೇಕು. ಪೂಜಾ ಪೂಜಾ. ಏನತ್ತೆ? ಹಾಂ, ಶಿವು ಸ್ನಾನಕ್ಕೆ ಹೋಗಿದ್ದಾನೆ, ಟವಲ್ ಅಂತೆ ಕೊಡೋಗಮ್ಮ, ಕೂಗ್ತಿದ್ದಾನೆ. ಹೌದಾ, ಹೇಳಲೇ ಇಲ್ಲ, ಹಂಗೆ ಹೊರ್ಟೋಗಿದ್ದಾರಾ? ಹಾಂ ಹೋಗು. ಹಾಂ ಸರಿ ಅತ್ತೆ, ಆಯಿತು. ಹೇಗಿದೆ, ಹೋಗು ಹೋಗು.
ವಾವ್, ತುಂಬ ಚೆನ್ನಾಗಿ ಕಾಣ್ತಿದ್ಯಾ ಶಿವು. ಕಾಲೇಜ್ ಟೈಮಲ್ಲಿ ಕಾಣ್ತಿದ್ಯಲ್ಲ ಅದೇ ರೀತಿ ಕಾಣ್ತಿದ್ಯಾ, ಸೂಪರಾಗಿ ಕಾಣ್ತಿದ್ಯಾ. ಅಯ್ಯೋ ಯಾಕೆ ಶಿವು, ಏನು ಮಾಡ್ತಿದ್ಯಾ ನೀನು? ಏನೋ ಹಗ್ ಮಾಡಿದೆ, ಅದು ತಪ್ಪಾ? ತಪ್ಪಲ್ದೆ ಇನ್ನೇನು? ನೋಡುದಿಯಾ, ನಂಗೆ ಇದೆಲ್ಲ ಇಷ್ಟ ಆಗಲ್ಲ. ನಂಗೆ ಮದುವೆ ಆಗಿದೆ, ನಿನ್ಗೇನೋ ಗೊತ್ತಾಗಲ್ವಾ? ಇನ್ನೂ ಚಿಕ್ಕ ಹುಡುಗಿ ಥರ ಆಡ್ತೀಯಲ್ಲ, ಸ್ವಲ್ಪ ಯೋಚನೆ ಮಾಡು. ಚೈಲ್ಡಿಶ್ ಥರ ಆಡಬೇಡ. ಅದು ಅಲ್ಲದೆ ನನ್ನ ಬೆಡ್ರೂಮ್ಗೆ ಬರಕ್ಕೆ ನಿಂಗೆ ಪರ್ಮಿಷನ್ ಇಲ್ಲ. ಎಲ್ಲಿ ಬೇಕಾದ್ರೂ ಓಡಾಡು, ನನ್ನ ಬೆಡ್ರೂಮ್ಗೆ ಮಾತ್ರ ಬರಬೇಡ. ಅಯ್ಯೋ ಯಾಕೋ ಇಷ್ಟಕ್ಕೆಲ್ಲ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ? ಕೋಪ ಮಾಡ್ಕೊಳ್ದೆ ಇನ್ನೇನು? ಯಾರಾದ್ರೂ ನೋಡಿದ್ರೆ ಏನು ಅನ್ಕೊಳ್ಳಲ್ಲ, ಈ ರೀತಿ ಎಲ್ಲ ನಡ್ಕೋತಿದ್ಯಲ್ಲ. ಅಯ್ಯೋ ನಾನು ನಿನ್ನ ಫ್ರೆಂಡ್ ಕಣೋ. ಫ್ರೆಂಡು ಅಂದರೆ ಫ್ರೆಂಡ್ ಥರ ಇರು ಅಷ್ಟೇ. ಬೆಡ್ರೂಮ್ಗೆಲ್ಲ ಎಂಟ್ರಿ ಇಲ್ಲ ನಿನಗೆ. ನನಗೆ ಇವಾಗ ಮದುವೆ ಆಗಿದೆ, ನನ್ನ ಹೆಂಡತಿ ಏನಾದ್ರು ಈ ರೀತಿ ನೋಡಿದ್ರೆ ಏನು ಅನ್ಕೊಳ್ಳಲ್ಲ ನನ್ನ ಬಗ್ಗೆ. ಇದೆಲ್ಲ ನಂಗೆ ಯಾಕೋ ಇಷ್ಟ ಆಗ್ತಿಲ್ಲ. ಸರಿ ಬಿಡಪ್ಪ, ಆಯಿತು. ಹಾಂ, ನಿನ್ನ ಲಿಮಿಟಲ್ಲಿ ನೀನಿರು, ಇದೆಲ್ಲ ಯಾವುದು ನಂಗೆ ಇಷ್ಟ ಆಗಲ್ಲ. ಸರಿ ಸರಿ, ಶಾಪಿಂಗ್ ಆದರೂ ಹೋಗೋಣವಾ? ಮುಖಾನ್ ಗಂಟೆ ಹಾಕೋಬೇಡ ಬಿಡು, ಆಯಿತು ಸಾರಿ. ಇನ್ನೊಂದ್ಸಲ ಈ ರೀತಿ ಎಲ್ಲ ಮಾಡಬೇಡ. ಆಯ್ತು ಆಯಿತು. ಸರಿ ನಡಿ ಮೊದಲು ನೀನು ಇಲ್ಲಿಂದ. ನೀನ್ಯಾಕೆ ಇಲ್ಲಿಗೆ ಬಂದೆ? ಏನಿಲ್ಲ, ನೀನು ರೆಡಿ ಆಗಿದ್ಯೋ ಇಲ್ವೋ ಅಂತ ನೋಡಕ್ ಬಂದೆ. ನೀನು ಚೆನ್ನಾಗಿ ಕಾಣ್ತಿದ್ಯಲ್ಲ ಅದನ್ನೇ ಹೇಳಕ್ ಬಂದೆ ಅಪ್ಪ. ನೀನೇನೇನೋ ಅನ್ಕೋತಿದ್ಯಾ, ಹೋಗೋ. ಸರಿ ಸರಿ ನಡಿ, ಇವಾಗ ಹೋಗೋಣ ಆಯಿತು ಬಾ. ತಿಂಡಿ ತಿನ್ಕೊಂಡು ಹೊರಡೋಣವಾ?
ಏ ಏನೋ ಬೋರಿಂಗ್ ನೀನು, ಬಾ ಹೊರಗಡೆ ಎಲ್ಲಾದರೂ ತಿನ್ನೋಣ. ರೆಡಿ ಇದೆಯಲ್ಲ, ತಿನ್ಕೊಂಡು ಹೋಗೋಣ ಬಿಡು. ಏ ನನ್ಗೆ ಹೊರಗಡೆ ತಿನ್ಬೇಕನ್ಸ್ತಿದೆ, ಬಾ ತಿನ್ಕೊಂಡು ಹೋಗೋಣ. ತುಂಬ ಶಾಪಿಂಗ್ ಮಾಡೋದಿದೆ ನನಗೆ. ಸರಿ ಸರಿ ಇರು, ಪೂಜೆನ ಕರಿತೀನಿ. ಪೂಜಾ ಪೂಜಾ ಬೇಗ ಬಾ ಹೊರಡೋಣ, ಟೈಮ್ ಆಯಿತು, ತಿಂಡಿ ಹೊರಗಡೆನೆ ತಿನ್ನೋಣ ಬಾ. ಇರು, ಅವಳು ಬಂದ್ಬಿಡ್ಲಿ. ಯಾಕೆ? ಬಾ ನಾವಿಬ್ರೇ ಹೋಗೋಣ. ಯಾಕೆ ಇಬ್ರೇ? ಅವಳನ್ನು ಕರೆದಿದ್ದೀನಿ, ಬರ್ತಾಳೆ ಇರು. ಯೋ ಬಾರೋ, ಬಾ ಹೋಗೋಣ, ಟೈಮ್ ಆಗುತ್ತೆ. ಏ ಇರು, ಅವಳನ್ನು ಬರಕ್ಕೆ ಹೇಳಿದ್ದೀನಿ, ಬರ್ತಾಳೆ. ನಂಗೆ ಟೈಮ್ ಆಗ್ತಿದೆ, ತುಂಬ ಶಾಪಿಂಗ್ ಇದೆ, ಬಾರೋ. ನೀನು ಹೆಂಡತಿ ಅಡುಗೆ ಕೆಲಸದಲ್ಲಿ ಬ್ಯುಸಿ ಆಗವಳೆ, ಬರ್ತಾಳೋ ಇಲ್ವೋ, ಇನ್ನೊಂದ್ಸತಿ ಹೋಗುವಂತೆ ಬಾ. ನಾನು ತಾನೇ ಕರೆದಿರೋದು ಹೋಗೋಣ ಅಂತ, ನೀನು ಹೆಂಡತಿ ಕರ್ಕೊಂಡು ಇನ್ನೊಂದ್ಸಲ ಹೋಗುವಂತೆ. ಅಯ್ಯೋ ರೆಡಿ ಆಗಕ್ಕೆ ಹೇಳಿದ್ದೀನಿ ಅವಳನ್ನ, ಇನ್ನೂ ಟೈಮ್ ಆಗುತ್ತೇನೋ, ಬಾ ಬಾ ಬೇಗ. ಅಲ್ಲ ಅಲ್ಲ ಒಂದು ನಿಮಿಷ ದಿಯಾ ಇರು. ಏ ಬಾ ಸುಮ್ಮನೆ ಇರು, ಹೇಳ್ತೀನಿ. ಬಾ ಬಾ ಹೋಗ್ತಾ ಮಾತಾಡ್ಕೊ ಹೋಗೋಣ. ಇಷ್ಟು ಅರ್ಜೆಂಟ್ ಯಾಕೆ? ನೀನು ಬಾ ಹೇಳ್ತೀನಿ.
ರೀ, ನನ್ನನ್ನು ಬಾ ರೆಡಿ ಆಗು ಅಂತ ಹೇಳ್ಬಿಟ್ಟು ಇವಾಗ ಇಬ್ಬರೇ ಹೋಗ್ತಿದ್ದೀರಾ? ಇವರಿಬ್ಬರ ಮಧ್ಯೆ ಏನ್ ನಡೀತಿದೆ? ಅಲ್ಲ, ನನ್ನ ರೆಡಿ ಆಗಕ್ಕೆ ಹೇಳಿದ್ರು ತಾನೇ, ಕರ್ಕೊಂಡು ಹೋಗ್ದೆ ಬಿಟ್ಬಿಟ್ಟು ಯಾಕೆ ಹೋಗ್ತಿದ್ದಾರೆ ನನ್ನ ಇಬ್ಬರೇ? ಮತ್ತೆ ಯಾಕೆ ಹೇಳ್ಬೇಕಿತ್ತು ನನಗೆ? ಇಬ್ಬರೇ ಹೋಗುವಂಥದ್ದು ಏನಿದೆ? ಒಂದು ಅರ್ಥ ಆಗ್ತಿಲ್ಲ. ಅಲ್ಲಿ ನೋಡಿದ್ರೆ ರೂಮಲ್ಲಿ ಛೇ, ಏನಿದೆಲ್ಲ? ಅಲ್ಲ, ಇವ್ರಿಗಾದ್ರೂ ಬುದ್ಧಿ ಬೇಡವಾ? ಇವ್ರಾದ್ರೂ ಹೇಳ್ಬೇಕು ತಾನೇ? ಅಯ್ಯೋ ದೇವ್ರೆ, ಏನಾಗ್ತಿದೆ ಇಲ್ಲಿ? ನಂಗೊಂದು ಅರ್ಥ ಆಗ್ತಿಲ್ಲ. ಏನ್ ಯೋಚನೆ ಮಾಡ್ಬೇಕಂತಾನೂ ಗೊತ್ತಾಗ್ತಿಲ್ಲ. ನನ್ನ ಕಣ್ಣಾರೆ ನೋಡ್ತಿರೋದೆಲ್ಲ ನಿಜನಾ? ಯಾಕೆ ಈ ರೀತಿ ಎಲ್ಲ ನಡ್ಕೋತಿದ್ದಾರೆ ಇವರು? ನಂಗೊಂದು ಅರ್ಥ ಆಗ್ತಿಲ್ಲ. ಇರ್ಲಿ, ಇವ್ರಿಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ. ಬರ್ಲಿ ಇವತ್ತು ಮನೆಗೆ, ಫೋನ್ ಮಾಡ್ತೀನಿ, ಏನಂತಾರೆ ನೋಡೋಣ. ಯಾಕೆ ಫೋನ್ ರಿಸೀವ್ ಮಾಡ್ತಿಲ್ಲ? ಇವಾಗ ತಾನೇ ಹೋಗಿದ್ದಾರೆ. ಛೇ, ಇವರು ನನ್ನ ಶಿವನ ಇಷ್ಟು ಬೇಗ ಇಷ್ಟೊಂದು ಬದಲಾಗ್ಬಿಟ್ಟಿದಾರಲ್ಲ. ಇವಳು ಬಂದಾಗಿಂದ ಸರಿಯಾಗಿ ಮಾತಾಡ್ತಾನೂ ಇಲ್ಲ, ಬರೀ ಅವಳ ಜೊತೆನೇ ಜಾಸ್ತಿ ಟೈಮ್ ಕೊಡ್ತಾರೆ. ನಾನು ಏನು ಮಾಡಲಿ ಇವಾಗ? ಇವ್ರು ಈ ರೀತಿ ಎಲ್ಲ ಮಾಡ್ತಾರೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಅಲ್ಲಿ ನೋಡಿದ್ರೆ ಬೆಡ್ರೂಮಲ್ಲಿ ತಪ್ಕೊಂಡು ನಿಂತಿದ್ರು, ಇವ್ರಿಗೇನು ಮಾತಾಡಲಿಲ್ಲ. ಇದ್ರ ಅರ್ಥ ಏನು? ಛೇ ಛೇ, ಆದರೂ ಅಯ್ಯೋ ನನಗಂತೂ ತುಂಬ ಬೇಜಾರಾಗ್ತಿದೆ. ಯಾರ ಹತ್ರ ಹೇಳ್ಕೊಳ್ಳಿ? ಇವರು ನನ್ನ ಕೈಗೆ ಸಿಗ್ತಾ ಇಲ್ಲ. ಫ್ರೆಂಡ್ಸ್ ಹೀಗೆಲ್ಲ ಇರ್ತಾರ? ಇಲ್ಲ, ಇದನ್ನ ಹೀಗೆ ಬಿಡಬಾರ್ದು. ಅವ್ರ ಹತ್ರನೇ ಡೈರೆಕ್ಟ್ ಆಗಿ ಕೇಳಿ ಎಲ್ಲನೂ ಕ್ಲಿಯರ್ ಮಾಡ್ಕೋಬೇಕು. ಬರಲಿ ಇವತ್ತು ಮನೆಗೆ, ನಾನು ರೆಡಿ ಆಗಕ್ಕೆ ಕೇಳಿ. ಹಂಗೆ ಬಿಟ್ಟು ಹೋಗಿದ್ದೀರಾ, ಫೋನ್ ಮಾಡಿದ್ರು ರಿಸೀವ್ ಮಾಡ್ತಿಲ್ಲ. ಅಲ್ಲಿ ನೋಡಿದ್ರೆ ಆ ಥರ ಇದ್ರಿ. ಇದನ್ನೆಲ್ಲ ನೋಡ್ತಿದ್ರೆ ಛೇ, ನನ್ಗೇನೇನೋ ಅನಿಸ್ತಿದೆ. ಅಷ್ಟು ಹಿಂದೆ ಬಿದ್ದು ಕಾಡಿ ಲವ್ ಮಾಡಿ ಮದುವೆ ಆಗಿ ಇಷ್ಟು ಬೇಗ ಈ ಥರ ಮಾಡೋದಾ? ಛೇ, ತುಂಬ ಒಳ್ಳೆಯವರು ಅನ್ಕೊಂಡಿದ್ದೆ. ಇಲ್ಲ, ಇವ್ರು ನಾನು ಅನ್ಕೊಂಡಂಗಿಲ್ಲ. ಯಾಕೋ ಇತ್ತೀಚೆಗೆ ಅವ್ರ ನಡವಳಿಕೆನೇ ಸರಿ ಇಲ್ಲ. ಏನಾದರೂ ಕೇಳಿದ್ರೆ ಫ್ರೆಂಡು ಫ್ರೆಂಡು ಅಂತಾರೆ. ಈ ಥರ ಫ್ರೆಂಡ್ ನಾನು ಎಲ್ಲೂ ನೋಡಿಲ್ಲಪ್ಪ. ಅವಳು ಆಡ್ತಾಳೆ ಅಂತ ಇವ್ರಿಗಾದ್ರೂ ಬುದ್ಧಿ ಬೇಡವಾ? ಓಹೋ, ನಾನು ಅನ್ಕೊಂಡಂಗೆಲ್ಲ ಆಗ್ತಿದೆ. ಪೂಜಾ, ಅಯ್ಯೋ ಯಾಕಮ್ಮ ಏನಾಯ್ತು? ಅಯ್ಯೋ ಯಾಕೆ ಅಳ್ತಿದ್ಯಾ? ಏನಾಯ್ತು? ಅತ್ತೆ, ಅದು ನಿಮ್ಮಗ ಶಾಪಿಂಗ್ ರೆಡಿಯಾಗಿ ಹೋಗೋಣ ಅಂತಂದ್ರ ನಾನು ಬರೋಷ್ಟರಲ್ಲಿ ನಾನು ಬಿಟ್ಬಿಟ್ಟು ಇಬ್ಬರೇ ಹೊರಟೋಗಿದ್ದಾರೆ. ಹೌದಾ? ಶಿವು ಹಂಗ್ ಮಾಡಿದ್ನಾ? ಅದು ನಿನ್ನ ರೆಡಿ ಆಗ ಕೇಳಿ. ಯಾವತ್ತು ಈ ರೀತಿ ಎಲ್ಲ ಮಾಡಲ್ವಲ್ಲ ಅವನು, ಯಾರಿಗೂ ಈ ರೀತಿ ಮಾಡಲ್ಲ. ಯಾಕೆ, ಏನಾಯ್ತು? ಏನಾದ್ರೂ ಜಗಳ ಮಾಡ್ಕೊಂಡ್ರಾ? ಇಲ್ಲ ಅತ್ತೆ, ಯಾವ ಜಗಳನೂ ಇಲ್ಲ, ಏನೂ ಇಲ್ಲ. ಜಗಳ ಮಾಡಕ್ಕೆ ಅವ್ರು ನನ್ನ ಹತ್ರ ಮಾತಾಡಿದ್ರೆ ತಾನೇ ಸರಿಯಾಗಿ. ಅದೇ ಬಂದಿದಾರಲ್ಲ, ಅವ್ರ ಜೊತೆನೇ ಜಾಸ್ತಿ ಯಾವಾಗಲೂ ಮಾತಾಡ್ತಾ ಇರ್ತಾರೆ. ಹೌದಾ? ಶಿವು ಆ ರೀತಿ ಮಾಡ್ತಿದ್ದಾನ? ಯಾಕೆ, ಚೆನ್ನಾಗಿದ್ನಲ್ಲ, ಯಾವತ್ತೂ ಈ ರೀತಿ ಎಲ್ಲ ಮಾಡಲ್ವಲ್ಲ ಅವನು, ಬಿಟ್ಬಿಟ್ಟು ಅವಳ ಜೊತೆ ಹೋಗಿದ್ದಾನೆ ಅಂದ್ರೆ ಏನರ್ಥ?
ಅಷ್ಟೇ ಅಲ್ಲ ಅತ್ತೆ, ಅದು ರೂಮಲ್ಲಿ ನಿಮ್ಗೆ ಹೇಳ್ಬೇಕಾ ಹೇಳ್ಬಾರ್ದಾ ಒಂದು ಗೊತ್ತಾಗ್ತಿಲ್ಲ. ಅಯ್ಯೋ ಯಾಕಮ್ಮ ಹಂಗೆ ಹೇಳ್ತೀಯಾ? ನನ್ನ ಹತ್ರ ಹೇಳ್ದೆ ಇನ್ಯಾರ ಹತ್ರ ಹೇಳಕ್ಕಾಗುತ್ತೆ? ಏನಾಯ್ತು ಹೇಳು. ಅದು ರೂಮಲ್ಲಿ ಶಿವು ಮತ್ತೆ ದಿಯಾ ಅವರು ಇಬ್ರು ತಪ್ಕೊಂಡು ನಿಂತಿದ್ರತ್ತೆ. ಶಿವನು ಏನೂ ಮಾತಾಡ್ಲಿಲ್ಲ. ಹಾ ಹೌದಾ, ಚೆನ್ನಾಗೇ ಮಾಡಿದಾಳೆ. ಏನತ್ತೆ? ಹೌದಾ, ಹಿಂಗೆಲ್ಲ ಮಾಡಿದ್ನಾ? ಹ್ಞೂ ಅತ್ತೆ, ಇವ್ರು ಫ್ರೆಂಡ್ಸ್ ಆಗಿ ಯಾವಾಗಲೂ ಇದೇ ಥರನಾ? ಫ್ರೆಂಡ್ಸ್ ಅಲ್ವಾ ಫ್ರೆಂಡ್ಸ್ ಅಲ್ವಾ ಅಂತ ಹೇಳ್ತಿರ್ತಾರೆ. ಅವ್ರು ಮೊದಲಿಂದನೂ ಇಷ್ಟೇ ಕ್ಲೋಸ್ ಆಗಿರ್ತಾರ, ಇಷ್ಟೇ ಹತ್ರ ಆಗಿರ್ತಾರ, ಇದೇ ಥರ ಅಂಟ್ಕೊಂಡಿರ್ತಿದ್ರಾ? ಅಯ್ಯೋ ಅಯ್ಯೋ ಇಲ್ಲಮ್ಮ, ಯಾವತ್ತೂ ಆ ರೀತಿಯಲ್ಲೇ ಇರ್ಲಿಲ್ವಲ್ಲ. ನೀನು ಹೇಳೋದಂದ್ರೆ ನನಗೆ ಆಶ್ಚರ್ಯ ಆಗ್ತಿದೆ. ಇಲ್ಲ ಇಲ್ಲ, ನೀನು ಸರಿಯಾಗಿ ನೋಡಿಲ್ಲ ಅನ್ಸುತ್ತೆ, ಏನೋ ಮಿಸ್ಟೇಕ್ ಮಾಡ್ಕೊಂಡಿದ್ಯಾ. ಆ ರೀತಿ ಇರಕ್ ಚಾನ್ಸೇ ಇಲ್ಲ. ಇಲ್ಲ ಅತ್ತೆ, ನಾನು ನಿಜವಾಗ್ಲೂ ನೋಡಿದೆ. ಹೌದಾ, ಅವಳು ಬೇರೆ ಸರಿ ಇಲ್ಲ. ಛೇ, ನಾನು ಎಲ್ಲೆಲ್ಲೋ ಕರ್ಕೊ ಬಂದೆ. ಮೊದಲೇ ಅವಳು ಇವನ್ನ ಲವ್ ಮಾಡ್ತಿದ್ದ ವಿಷಯ ಗೊತ್ತಿದ್ರು ಏನೋ ಪಾಪ ಇವಾಗ ಮದ್ವೆ ಆಗಿದ್ದಾನಲ್ಲ, ಆ ಥರ ಏನು ಯೋಚನೆ ಮಾಡಲ್ಲ ಅಂತ ಅನ್ಕೊಂಡು ಕರ್ಕೊ ಬಂದೆ. ಇಲ್ಲಿ ನೋಡಿದ್ರೆ ಬೇರೆ ಏನೋ ನಡೀತಿದೆ. ಅದೇ ಬೇರೆ ಏನೋ ಅಂದ್ರೆ ನೀನು ಹೇಳ್ತಿದ್ಯಲ್ಲಮ್ಮ ಕಣ್ಣಾರೆ ನೋಡಿದೆ ಅಂತ. ಇನ್ನು ನಾನು ಏನು ಹೇಳಿ? ಛೇ, ಶಿವು ಈ ರೀತಿ ಎಲ್ಲ ಮಾಡ್ತಾನ, ಇನ್ನೇನ್ ಮಾಡ್ತಾನೆ? ನಿನ್ ಜಾತಕ ಬೇರೆ ಸರಿ ಇಲ್ಲ, ಇಬ್ರು ದೂರ ಇದ್ದೀರಲ್ಲ ಅದಕ್ಕೆ ಅವನು. ಇಲ್ಲ ಇಲ್ಲ, ಬರ್ಲಿ ಇವತ್ತು ಕೇಳೇ ಕೇಳ್ತೀನಿ ಯಾಕೆ ನಂಗೆ ಮೋಸ ಮಾಡ್ತಿದ್ದೀರಾ ಅಂತ. ಹೌದಮ್ಮ, ನಿನ್ನಷ್ಟು ಒಳ್ಳೆ ಹುಡುಗಿಗೆ ಅವನು ಈ ರೀತಿ ಎಲ್ಲ ಮಾಡಬಾರ್ದು. ಕೇಳು. ಆದ್ರೆ ನಾನೇ ಹೇಳ್ದೆ ಅಂತ ಹೇಳ್ಬೇಡಮ್ಮ, ನಾನೇ ಅಲ್ವಾ ಅವಳನ್ನ ಮನೆಗೆ ಕರ್ಕೊ ಬಂದಿದ್ದು, ಆಮೇಲೆ ನನಗೆ ಬೈತಾನೆ. ನೀನೇ ತಾನೇ ಹೇಳ್ತಿದ್ಯಾ ಎಲ್ಲನೂ ನೋಡ್ತಾ ಇದ್ದೀನಿ ಅಂತ, ಅದನ್ನೆಲ್ಲ ಪ್ರಶ್ನೆ ಮಾಡಿ ಕೇಳು, ಬಿಡ್ಬೇಡ. ಆದ್ರೂ ನನ್ನ ಮಗ ಈ ರೀತಿ ಮಾಡ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಿನಗೆ ಮೋಸ ಮಾಡಕ್ಕೆ ಹೆಂಗ್ ಮನ್ಸು ಬರುತ್ತಾ ಅವನಿಗೆ? ಇಷ್ಟು ಬೇಗ ಚೇಂಜ್ ಆಗ್ತಾನ? ನೀನ್ ನೋಡಿದ್ರೆ ಅಷ್ಟು ನಂಬಿಕೆ ಇಟ್ಟಿದ್ಯಾ, ಅವನ್ನ ಅಷ್ಟೊಂದು ಇಷ್ಟಪಡ್ತೀಯಾ, ಅವನು ನಿನ್ಗೆ ಈ ರೀತಿ ಮೋಸ ಮಾಡಬಾರ್ದಮ್ಮ. ಬರ್ಲಿ ಇವತ್ತು, ಬಿಡ್ಬೇಡ ಅವನ್ನ. ನನ್ಗೆ ಯಾಕೆ ಮೋಸ ಮಾಡ್ತಿದ್ಯಾ ಅಂತ ಕೇಳು. ಸಮಾಧಾನ ಮಾಡ್ಕೊಮ್ಮ, ಸಮಾಧಾನ ಮಾಡ್ಕೊ. ಅವ್ನು ಬರ್ಲಿ ಇವತ್ತು, ಹೋಗು ರೆಸ್ಟ್ ಮಾಡೋಗು. ಹೋಗು ಹೋಗು ರೂಮ್ಗೆ, ಸರ್ಪ್ರೈಸ್ ಕಾದಿದೆ ನಿನಗೆ. ಆದಷ್ಟು ಬೇಗ ನೀವಿಬ್ರು ದೂರ ಆಗೋ ಟೈಮ್ ಬಂತು. ಬಂದ ತಕ್ಷಣ ಕೇಳು, ಹಾಗೆ ಗೊತ್ತಾಗುತ್ತೆ. ಇನ್ನು ನಾನು ಏನಂತ ಗೊತ್ತಿಲ್ಲ ನಿನಗೆ. ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ತೀನಿ. ಶಿವು, ನೀವು ಈ ರೀತಿ ಮಾಡ್ತೀರಂತ ಅನ್ಕೊಂಡಿರ್ಲಿಲ್ಲ. ಅವಳು ನಿಮ್ಗೆ ಇಷ್ಟ ಇದ್ರೆ ನನ್ನನ್ನು ಯಾಕೆ ನನ್ನ ಹಿಂದೆ ಬಿದ್ದು ಮದುವೆ ಆದ್ರಿ? ದೇವ್ರೇ, ನಾನು ಅನ್ಕೊಂಡಿದ್ದೆಲ್ಲ ಸುಳ್ಳಾಗ್ಬಿಡ್ಲಪ್ಪ. ಶಿವು, ನಾನು ಅನ್ಕೊಂಡಂಗಿರ್ದಿದ್ರೆ ಸಾಕು, ನಾನು ಯೋಚನೆ ಮಾಡಿದ್ದೆಲ್ಲ ಸುಳ್ಳಾಗ್ಬಿಡ್ಲಿ, ಒಂದು ನಿಜ ಹೇಳಿದ್ರೆ ಸಾಕು. ಹಾ, ಇದೇನಿದು? ಈ ಬಟ್ಟೆ ಇಲ್ಲಿ? ಇದು ರಾತ್ರಿ ದಿಯಾ ಹಾಕಿದ ಬಟ್ಟೆ ಅಲ್ವಾ ಇದು? ಅದು ಇಲ್ಲಿ ಹಾಕಿದೆ. ಅಂದ್ರೆ ಅಂದ್ರೆ ನಾವಿಬ್ರು ದೂರ ಇದ್ದೀವಿ ಅಂತ ನೀನು? ಅಯ್ಯೋ ದೇವ್ರೆ, ಏನಿದೆಲ್ಲ? ಶಿವು, ನನಗೆ ಮೋಸ ಮಾಡ್ಬಿಟ್ಟೆ ನೀನು. ಎಷ್ಟು ನಂಬಿದ್ದೆ, ಏನೇ ಅನ್ಸಿದ್ರು ನನಗೆ ನಾನೇ ಸಮಾಧಾನ ಮಾಡ್ಕೊಂಡಂಗೆ ಏನೂ ಇಲ್ಲ ಅನ್ಕೊಂಡೆ. ಆದ್ರೆ ಇವತ್ತೆಲ್ಲ ಆಗಿರೋದು ನೋಡಿದ್ರೆ ನನಗೆ ಮೋಸ ಮಾಡ್ಬಿಟ್ಟೆ ನೀನು, ಮೋಸ ಮಾಡ್ದೆ.
ಬರ್ಲಿ ಇವತ್ತು ಮನೆಗೆ, ನನ್ಗೆ ಯಾಕೆ ಇಷ್ಟು ಮೋಸ ಮಾಡಿದೆ ಅಂತ ಕೇಳ್ತೀನಿ. ವಾವ್, ಸೂಪರ್ ಸೀನು, ಎಲ್ಲ ಸಕ್ಸಸ್ ಆಗ್ತಿದೆ. ಆ ಶಿವ ಬಂದು ನೋಡೋಶಲ್ಲಿ ಈ ಬಟ್ಟೆ ಎತ್ತಿಟ್ಬಿಡ್ಬೇಕು. ಇವಳೇ ಸುಮ್ಮನೆ ನನ್ನ ಮೇಲೆ ಅನುಮಾನ ಪಡ್ತಿದ್ದಾಳೆ ಅಂತ ಅನ್ಕೋಬೇಕು ಅವನು. ಹಾಗೆ ಮಾಡ್ತೀನಿ. ಪೂಜಾ, ಒಂದು ನಿಮಿಷ ಬಾಮ ಇಲ್ಲಿ ಕೆಳಗಡೆ ಹೋಗುವೆ, ಬಾಯಿಲಿ ಒಂದು ನಿಮಿಷ. ಬಂದೆ ಅತ್ತೆ. ಹಾಂ, ಈಗ ಮುಗೀತಿಯಲ್ಲ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.